ನಮಸ್ಕಾರ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನನ್ನ ಹೆಸರು ತಾರನಾಥ್ ಪೂದೆ. ನಾವಿವತ್ತು ಕೃಷಿಯ ಜೊತೆ ಜೊತೆಗೆ ಹಂದಿ ಸಾಕಣೆಯನ್ನು ಮಾಡುವ ಒಂದು ಶೆಡ್ಡಿಗೆ ನಾವು ಇವತ್ತು ಹೋಗ್ತಾ ಇದ್ದೇವೆ. ಹಂದಿ ಸಾಕಣೆಯಲ್ಲಿ ಒಂದು ಯಶಸ್ವಿಯನ್ನು ಕಂಡಂತಹ ಸುಳ್ಯ ತಾಲೂಕಿನ ಮುರಳೆ ಗ್ರಾಮದ ಗಂಗಾಧರ Polenja ಇವರು ಕೃಷಿಯ ಜೊತೆ ಜೊತೆಗೆ ಈ ಒಂದು ಹಂದಿ ಸಾಕಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಹಂದಿಗಳು ಇವರು ಸಾಕಣೆಯನ್ನು ಮಾಡ್ತಿದ್ದಾರೆ. ಬನ್ನಿ ವೀಕ್ಷಕರೇ, ಅವರ ಒಂದು ಅನುಭವವನ್ನು ಈ ವಿಡಿಯೋದ ಮುಖಾಂತರ ಹಂಚಿಕೊಳ್ಳಿಕ್ಕೆ ಇದೆ. ನಾವು ಬನ್ನಿ ಹೋಗೋಣ, ನೋಡ್ಕೊಂಡು ಬರೋಣ. ವೀಕ್ಷಕರೇ, ಗಂಗಾಧರ Polenja ಇವರು ಹಂದಿ ಸಾಕಣೆ ಕೃಷಿಯ ಜೊತೆ ಜೊತೆಗೆ ಅವರು ನವೋದಯ ಗ್ರಾಮ ವಿಕಾಸ ಚಾರಿಟಬಲ್ ಟ್ರಸ್ಟ್ ಇದರಲ್ಲಿ ಪ್ರೇರಕರಾಗಿ ಸೇವೆಯನ್ನು ಕೂಡ ಮಾಡ್ತಿದ್ದಾರೆ. ಸುಮಾರು ಹಿರಿಯರು ಹದಿನೆಂಟು ವರ್ಷದಿಂದ ಈ ಒಂದು ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಅದರಲ್ಲಿ ಅದರ ಜೊತೆ ಜೊತೆಗೆ ಹಂದಿ ಸಾಕಣೆಯನ್ನು ಕೂಡ ಮಾಡ್ತಾ ಇದ್ದಾರೆ ಅವರು. ವೀಕ್ಷಕರೇ, ನಾವು ಇವತ್ತು ಗಂಗಾಧರ Polenja ಒಂದು ಹಂದಿ ಸಾಕಣೆಯ ಒಂದು ಕೇಂದ್ರದಲ್ಲಿದ್ದೇವೆ ನಾವು. ಇವರು ಸುಮಾರು ಒಂದು ಹತ್ತು ವರ್ಷದಿಂದ ಈ ಒಂದು ಕೆಲಸದಲ್ಲಿ ತೊಡಗಿದ್ದಾರೆ. ಇದು ಸುಳ್ಯ ತಾಲೂಕಿನ ಮುರಳ್ಯ ಗ್ರಾಮದಲ್ಲಿ ಬರುವಂತದ್ದು. ಇವರು ಕೃಷಿಯ ಜೊತೆ ಜೊತೆಗೆ ಈ ಒಂದು ಕೆಲಸದಲ್ಲಿ ತೊಡಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಇದು ಯಾವ ರೀತಿ, ಎಷ್ಟು ವರ್ಷದಿಂದ ನೀವು ಈ ಒಂದು ಕೆಲಸದಲ್ಲಿ ತೊಡಗಿದ್ದೀರಿ?
ನಾನಂದ್ರೆ ಹತ್ತು ವರ್ಷಗಳಿಂದ ಈ ಹಂದಿ ಸಾಕಣೆ ಪ್ರಾರಂಭ ಮಾಡಿದ್ದೇನೆ.
ಹಾ ಹಾ
ಅಂದರೆ ಪ್ರಾರಂಭದಲ್ಲಿ ನಾವು ಭಾರಿ ಸಿಂಪಲ್ ಸಣ್ಣ ಮಟ್ಟಿನಲ್ಲಿ ನಾವು ಮಾಡಿದ್ದೇವೆ.
ಹಾ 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 ಹಾ
ಒಂದು ನಾಲ್ಕು ಕಂಬ ಹಾಕಿ ಒಂದು ಅಡಿಕೆ ಮರದ ಸಲಕೆಯನ್ನು ಹೊಡೆದು ಮಾಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಆನಂತರ ಸ್ವಲ್ಪ ಒಂದೆರಡು ವರ್ಷದಲ್ಲಿ ಸ್ವಲ್ಪ ಅದರಲ್ಲಿ ಮುಂದೆ ಬರ್ಲಿಕ್ಕೆ ಒಂದು ಸಾಧ್ಯ ಅವಕಾಶ ನನಗೆ ಆಯಿತು.
ಅವಕಾಶ ಆಯ್ತು. ಹಾ ಹಾ ಹಾ
ಅಂದ್ರೆ ಅದರಲ್ಲಿ ಕೂಡ ನಮಗೆ ಇಚ್ಛಾಶಕ್ತಿ ಬೇಕು.
ಹೌದೌದು ಹೌದು.
ಯಾವುದೇ ಸುಲಭ ಹೈನುಗಾರಿಕೆ ಹಂದಿ ಸಾಕಾಣಿಕೆ ಹತ್ರ ಹಾಗೆ ಬಾಯಲ್ಲಿ ಹೇಳಿದಾಗಿಲ್ಲ, ನಾವು ಶ್ರಮ ಪಟ್ಟರೆ ಮಾತ್ರ ಇದರಲ್ಲಿ ಖಂಡಿತ ಫಲ ಖಂಡಿತ ಸಿಗ್ತದೆ.
ಹ್ಮ್ ಹೌದೌದು. ಹಾ, ಫಲ ಸಿಗ್ಲಿಕ್ಕೆ ಸಾಧ್ಯ.
ಇವತ್ತಲ್ಲ ನಾಳಿದ್ರೆ ಸಿಕ್ಕೇ ಸಿಗ್ತದೆ.
ಹೌದು ಹೌದೌದು. ಎಷ್ಟು ಹಂದಿ ಮರಿಗಳುಂಟು ನಿಮ್ಮಲ್ಲಿ? ಎಷ್ಟು?
ನನಗದು ಮೂವತ್ತು ಒಟ್ಟಿಗೆ ಸಣ್ಣದು ದೊಡ್ಡದಾಗಿ ಒಟ್ಟು ಮೂವತ್ತು ಹಂದಿಗಳು ಇವೆ.
ಹಾ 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 ಈಗ ಹಳೆಯ ಹಂದಿಗಳು ಈಗ ತುಂಬಾ ಏಜ್ ಆದ್ದು ಉಂಟಾ ಅಲ್ಲ ಅದು ಹೋಗ್ತದ?
ಏಜಿ ಆದದಿಗಿಲ್ಲ.
ಹಾ ಹಾ
ಅಂದ್ರೆ ಒಂದು ವರ್ಷಕ್ಕೆ ಸಾಧಾರಣ ಒಂದು ಒಂದು ಒಂದೂವರೆ ಕ್ವಿಂಟಾಲ್ ಎಲ್ಲ ಸಾಧಾರಣ ಒಂದೂವರೆ ಕ್ವಿಂಟಾಲ್ ಒಂದು ಕೆಜಿ ತೂಕದಷ್ಟು ಬರ್ತದೆ.
ಹಾ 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 ಕೆಜಿ ತೂಕದ? ಹಾ ಹಾ ಒಂದರೆ ಹಾಗಿಂದ ನೀವು ಮರಿ ತರಿಸ್ತೀರಾ ಇಲ್ಲೇ ಕ್ರಾಸ್ ಮಾಡಿ ಮಾಡಿಸಿ ಕ್ರಾಸ್ ಮಾಡಿಸಿ ಹಾ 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 ಇದು ಮಾಡುವಂಥದ್ದು.
ಹಾ ಹೌದು. ನಾವು ಹೆಚ್ಚಾಗಿ ನಾನೇ ಮರಿಯಲ್ಲಿ ಕ್ರಾಸ್ ಮಾಡಿ ನಾವೇ ಮರಿಗಳನ್ನ ಬೆಳೆಸಿ ಅದರಲ್ಲಿ ಇದು ಮಾಡುದು. ಹ್ಮ್
ಹಾ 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 ಇದು ಬೇರೆ ಬೇರೆ ಹೆಣ್ಣು ಬೇರೆ ಗಂಡು ಬೇರೆ ಈಗ ಹಾಗೆ ಮಾಡ್ತೀರಾ ನೀವು?
ನಾವು ಮರಿಟ್ಟ ಮೇಲೆ ಸಾಧಾರಣ ಅದಕ್ಕೊಂದು ನಾಲ್ಕು ಐದು ತಿಂಗಳವರೆಗೆ ನಾವು ಫುಡ್ಡು ಹಾಕಿದ್ರೆ ಗೋಧಿ ಬೂಸ, ಹಿಂಡಿ ಮತ್ತೆ ಮಡ್ಡಿಯಕ್ಕೆಲ್ಲ ಹಾಕಬೇಕು.
ಹಾ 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 ಹಾ
ನಂತರ ಫುಡ್ಡಿನೊಟ್ಟು ಮಿಕ್ಸ್ ಮಾಡಿ ಎಲ್ಲ ಮಾಡ್ತೇವೆ. ಅಂದ್ರೆ ಹೆಣ್ಣು ಮರಿ ಬೇರೆ ಗಂಡು ಮರಿ ಬೇರೆ ನಾವು ಹಾಕ್ಲೇಬೇಕು.
ಹಾ ಹಾ
ಸಾಧಾರಣ ಒಂದು ಹತ್ತು ತಿಂಗಳ ನಂತರ ಈ ನಾವು ಜೋಡಿ ಬಿಡ್ಬೇಕಾದ್ರೆ ಆ ಹತ್ತು ತಿಂಗಳ ನಂತರ ಕ್ರಾಸ್ ಮಾಡ ನಾವು ಬಿಡೋದು.
ಹಾ ಹಾ ಕ್ರಾಸ್ ಮಾಡೋ ಟೈಮಿಗೆ. ಹಾ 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 ಹಾ
ಅಷ್ಟು ಸಣ್ಣದರಲ್ಲಿ ಬಿಟ್ಟರೆ ಸಾಧಾರಣ ಮೂರು ನಾಲ್ಕು ಐದು ತಿಂಗಳಲ್ಲಿ ನಾವು ಕ್ರಾಸ್ ಆಗಿ ಬಿಟ್ಟರೆ ಮರಿಗಳು ಸ್ವಲ್ಪ ಸಣ್ಣದಾಗಿ ಬರ್ತದೆ.
ಹಾ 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 ಮತ್ತೆ ಗಬ ಇದು ಮರಿ ಇಟ್ಟಂತ ಇದು ಹೆಣ್ಣು ಹಂದಿಯನ್ನು ಬೇರೆನೇ ಇಡ್ಬೇಕಲ್ಲ?
ಆ ಬೇರೆ ಇಡಬೇಕು. ಜೋಡಿ ಆದ ನಂತರ ಒಂದು ಹೆಣ್ಣನ್ನು ಬೇರೆ ಗೂಡಿನಲ್ಲಿದ್ದೇ ಹಾಕಬೇಕಾಗ್ತದೆ ನಾವು.
ಹಾ ಹಾ ನಿಮಗೆ ಈ ಒಂದು ಈ ಒಂದು ಶೆಡ್ ಅನ್ನು ಮಾಡ್ಬೇಕಾದ್ರೆ ಯಾರು ಸ್ಫೂರ್ತಿ, ಯಾರು ನೋಡಿ ಇದು ಈ ಒಂದು ನಾನು ಕೂಡ ಈ ತರ ಹಂದಿ ಸಾಕಣೆಯನ್ನು ಮಾಡ್ಬೇಕನ್ನುವ ಒಂದು ಮನಸ್ಸಿಗೆ ಭಾವನೆಗಳು ಆಯ್ತು ಈಗ?
ನಾನಂದ್ರೆ ಇದು ಮುಂದುವರಿಕ ಶಿಕ್ಷಣ ಕೇಂದ್ರದಲ್ಲಿದೆ.
ಹಾ ಹಾ ಹಾ
ಅದು ಗ್ರಾಮ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ರಲ್ಲಿ ಇದ್ದದ್ದು.
ಹಾ ಹಾ
ಅದು ಐದು ವರ್ಷ ಸ್ಕೀಮು. ಅದರಲ್ಲಿ ಆ, ಸಾಧಾರಣ ಸಾಲದ ತರದ ಸೌಲಭ್ಯಗಳು ಹೆಚ್ಚಿತ್ತು ಅದರಲ್ಲಿ ಸಬ್ಸಿಡಿ ರೂಪದಲ್ಲಿ.
ಹಾ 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 ಹಾ
ಹಾಗೆ ನಾನು ಹೆಚ್ಚಿನ ಜನರಿಗೆ ಅದರ ಬಗ್ಗೆ ಮಾಹಿತಿಯನ್ನು ಕೊಡುತ್ತಿದ್ದೆ ಕೊಡ್ತಿದ್ದೆ ಮಾಹಿತಿ ಕೊಡ್ತಿದ್ದದ್ದು ಮಾತ್ರ ಹೊರತು ನಾನು ಅದನ್ನು ಮಾಡಲಿಲ್ಲ.
ಹಾ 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 ಹಾ
ಅನಂತರ ನನಗೆ ಒಂದು ಆಸಕ್ತಿ ಮೂಡಿತು, ನಾನು ಮೊದಲು ಮಾಡಬೇಕು, ಅನಂತರ ಮತ್ತೊಬ್ಬರಿಗೆ ಮಾಡಿ ಅದರ ನಾನು ಪ್ರಯೋಜನ ಏನಾಗ್ತದೆ ಅಂತ ನೋಡಿಕೊಂಡು ಬೇಕಾದ ನನಗೆ ಒಂದು ಆಸಕ್ತಿ ತುಂಬಿತು.
ಹಾ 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 ಹೌದೌದು.
ಅನಂತರ ಇದನ್ನು ತಕ್ಷಣ ನಾನು ಹಂದಿ ಸಾಕಲಿಕ್ಕೆ ಪ್ರಾರಂಭ ಮಾಡಿದೆ.
ಹಾ ಎಷ್ಟು ಬಾಕಿ
ನಾನು ಮಾತ್ರ ಒಳ್ಳೇದಲ್ಲ, ಎಲ್ಲ ಜನರು ಇದರ ಕಷ್ಟಪಟ್ಟರೆ ಖಂಡಿತ ಒಳ್ಳೇದಾಗಕ್ಕೆ ಸಾಧ್ಯತೆ ಇದೆ.
ಹಾ ಹಾ ಹೌದು ಸಾಕು. ನೀವು ಯುವ ಜನತೆಗೆ ಈ ಈ ಹಂದಿ ಸಾಕಣೆ ವಿಚಾರಕ್ಕೆ ಯಾವ ರೀತಿ ಮಾಹಿತಿ ಕೊಡ್ತೀರಾ?
ನಾವಂದ್ರೆ ನಮ್ಮಲ್ಲಿಂದ ಕೆಲವು ಹಂದಿ ಮರಿ ಕೊಂಡೋಗಿ ನಾನು ಕೊಟ್ಟಿದ್ದೇನೆ ಎಷ್ಟು ಜನರಿಗೆ.
ಹ್ಮ್
ನಾವು ಅದರ ಸಿಂಪಲ್ ಅಂದ್ರೆ ನಾವು ಎಲ್ಲ ತುಂಬಾ ಅಸಲು ಹಾಕಬೇಡಿ, ಫಸ್ಟಿಗೆ ನಾಲ್ಕು ಕಂಬ ಹಾಕಿ, ಇದು ಸಿಂಪಲ್ ಇದ್ರೆ ಶೆಡ್ಡಿನ ಸಣ್ಣ ಶೆಡ್ ಹಾಕಿ ಒಂದು ವರ್ಷ ನೋಡಿ, ಒಂದೆರಡು ಮರಿಗಳನ್ನ ಸಾಕಿ ಒಂದು ವರ್ಷದಲ್ಲಿ ನಿಮಗೆ ಫಲಿತಾಂಶ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಶೆಡ್ ತರ ಮಾಡು. ಹ್ಮ್ ಹ್ಮ್ ಹ್ಮ್
ಹಾ ಮತ್ತೆ ಒಮ್ಮೆಲೆ ತುಂಬಾ ದೊಡ್ಡ ಗೂಡು ಮಾಡಿ ಅದರಲ್ಲಿ ಆಗ್ತದಿಲ್ಲ ಅಂತ ನಮಗೆ ಅದರ ಖಂಡಿತ ಅದು ದೈವೇಚ್ಛೆ ಅಲ್ಲ, ಅದೆಲ್ಲ ನಾವು ಹೇಳಿದಾಗೆ ಯಾವುದಿಲ್ಲ.
ಹಾ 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 ಹೌದೌದೌದು. ಕೆಲಸ ನಮ್ಮದು, ಫಲ ದೇವರದು.
ಹಾ ಕೆಲಸ ಫಲ ಸಿಗಬೇಕಾದ್ರೆ ನೋಡುವ ಒಂದು ವರ್ಷ ಗೊತ್ತಾಗದೆ ಅನಂತರ ಮರಿಗಳನ್ನ ಕ್ರಾಸ್ ಮಾಡಿ ಅದರಲ್ಲಿ ಮರಿ ಇಟ್ಟಾಗ ಅದರಲ್ಲೇ ಮೇಲೆ ಮೇಲೆ ಹೋಗಕ್ಕೆ ಖಂಡಿತ ಸಾಧ್ಯತೆ ಇದೆ ಇದೆ.
ಹಾ ಹಾ ಹ್ಮ್ ಹಾ ಹಾ ಸರಿ ಸರಿ ಆಯ್ತು. ಹೌದು, ನಾವು ಹೊಲಕ್ಕೆ ಹೋಗುವಲ್ಲ, ನೋಡ್ಬೋದಲ್ಲ?
ಹಾ ಹೋಗುವ ಸರ್, ಬನ್ನಿ.
ಹಾ ಸರಿ ಸರ್. ಇದು ಯಾವ ತಳಿಯ ಒಂದು ಹಂದಿ? ತಳಿ ಏನಾದರೂ ಉಂಟಾ ಇದಕ್ಕೆ ಬೇರೆ ಬೇರೆ?
ತಳಿ ಅಂದ್ರೆ ನಮ್ಮದರಲ್ಲಿ ಎರಡು ತಳಿ ಬೇರೆ ಬೇರೆ ಉಂಟು.
ಹಾ ಹಾ ಯಾವ್ದು ಎಲ್ಲ?
ಬೇರೆ ಬೇರೆ ಅಂದ್ರೆ ಎರಡು ನಮ್ಮ ನಾಲ್ಕು ತಳಿದು ನನ್ನ ಹತ್ರ ಆಲ್ರೆಡಿ ಉಂಟು.
ಹಾ ಹಂದಿ ಬರ್ತದ. ಹಾ ಹಾ
ಇದಕ್ಕೆ ಸಾಧಾರಣ ಹನ್ನೊಂದು ತಿಂಗಳಾಯ್ತು ಈ ಹಂದಿಗಳಿಗೆ, ಹನ್ನೊಂದು ತಿಂಗಳಾಯ್ತು.
ಹಾ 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 ಹನ್ನೊಂದು ತಿಂಗಳು. ಹಾ ನಿಮಗೆ ಯಾವ ತಳಿ ಅಂತ ಗೊತ್ತುಂಟಾ ಏನಾದ್ರು? ಇದು ಈಗ ಸಾಕುವಂಥದ್ದು ನೀವು?
ತಳಿ ಕ್ರಾಸ್ ಅಂದ್ರೆ ಶಪಥ ಬೇರೆ ಬೇರೆ ಅಂದ್ರೆ ನಾವು ನಾನೇ ತಳಿ ಮಾಡಿದ ಕಾರಣ ಬೇರೆ ಬೇರೆ ಒಂದೇ ಇರುವುದು ಅಷ್ಟೇ.
ಹಾ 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 ಹಾಗೆ ಹಾಗೆ. ಹಾ ಇದರಲ್ಲಿ ಒಂದೇ ಇದು ಗಂಡು ಮಾತ್ರ, ಹೆಣ್ಣು ಉಂಟಾ?
ಇದು ಗಂಡು ಮಾತ್ರ, ಹಾ ಗಂಡು ಮಾತ್ರ.
ಹಾ, ಗಂಡು ಮಾತ್ರನಾ? ಹಾ ಹಾ ಹಾ
ನಾವಂದ್ರೆ ನಾ ನಾಲ್ಕು ತಿಂಗಳಾಗುವಾಗ ಬೇರೆ ಬೇರೆ ಮಾಡಲೇಬೇಕಾಗ್ತದೆ, ಹೆಣ್ಣು ಮರಿ ಗಂಡು ಮರಿ.
ಹಾ ಹೌದೌದು. ಹಾ ಜಾಸ್ತಿ ಆದ್ರೆ ಹೆಚ್ಚು ತೂಕದ ನಿಮ್ಮೊಟ್ಟಿಗೆ?
ಹೆಚ್ಚು ತೂಕ ಆದ್ರೆ ಒಂದು ವರ್ಷಕ್ಕೆ ಒಂದು ಮುಕ್ಕಾಲು ಎರಡು ಕ್ವಿಂಟಾಲ್ನಷ್ಟು ಖಂಡಿತ.
ಹಾ
ಅಂದರೆ ನಾವು ಅದನ್ನು ಇದು ಮಾಡಿದಾಗೆ ನಾವು ಕೂಡ ಸಾಕಿದಾಗೆ ಅದನ್ನು ಕೂಡ.
ಹಾ ಹಾ ಇದು ಸಾಕಿದಾಗೆ. ನೀವು ಫುಡ್ಡು ಎಷ್ಟು ಸಮಯ ಕೊಡ್ತೀರಾ? ಅಂದ್ರೆ ಬಿಳಿ ಬೆಳಿಗ್ಗೆ,
ಅಂದ್ರೆ ಬೆಳಿಗ್ಗೆ ನಾನು ಬೆಳಿಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಕೊಡುವುದು ಫುಡ್ ಅದಕ್ಕೆ.
ರಾತ್ರಿ, ಹಾ ಸಂಜೆ ಕೊಟ್ಟು. ಹಾ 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 ಸರಿ, ನೋ ನೋಡುವ.
ಮತ್ತೆಲ್ಲ ಅದನ್ನು ಶುಚಿತ್ವ ಮುಖ್ಯ ನಮಗೆ.
ಹ್ಮ್ ಹೌದೌದು, ಈ ಕ್ಲೀನ್ ಮಾಡುವಂಥದ್ದು ಕೆಲಸ ಜಾಸ್ತಿ.
ಹಾ ಹೌದೌದು.
ಹೌದು. ಹಾ ಇದು ಇದ್ದದರಲ್ಲಿ ದೊಡ್ಡ ಹಂದಿ ಅಂತ ಕಾಣ್ತದಲ್ಲ?
ಇದು ಇದರಲ್ಲಿ ದೊಡ್ಡ ಹಂದಿ, ಇದಕ್ಕೆ ಗಬ್ಬದು,
ಹಾ ಹಾ ಗಬ್ಬದ ಹಂದಿ ಅಲ್ಲ? ಹಾ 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 ಎಷ್ಟು ಟೈಮ್ ಆಯ್ತು ಇದಕ್ಕೆ?
ಇದಕ್ಕೆ ಗಬ್ಬ ಈಗ ಒಂದು ವಾರದೊಳಗೆ ಮರಿ ಇಡ್ಬೋದು ಇದು.
ಹಾ ಹಾ ಹಾ. ಎಷ್ಟು ಏಜ್ ಆಯ್ತು ಇದಕ್ಕೆ?
ಇದಕ್ಕೆ ಸಾಧಾರಣ ಒಂದೂವರೆ ವರ್ಷ, ಹಾ ಒಂದೂವರೆ ವರ್ಷ ಆಯ್ತು ಇದಕ್ಕೆ.
ಹಾ, ಒಂದೂವರೆ ವರ್ಷ ಆಯ್ತಲ್ಲ. ಹಾ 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 ಹಾ. ಗಬ್ಬದ್ದು ಆದ್ರೆ ಬೇರೆನೆ ಹಾಕ್ಬೇಕಾಗತ್ತೆ.
ಹಾ, ಗಬ್ಬದರ ಬೇರೆ ಹಾಕ್ಲೇಬೇಕಾಗ್ತದೆ ಮರಿ ಇಡುವಾಗ.
ಹಾ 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 ಹಾ.
ಮತ್ತೆ ಮರಿ ಇಡುವಾಗ ಕೂಡ ನಾವು
ಎಷ್ಟು ಸಮಯದಿಂದ ಬೇರೆನೆ ಹಾಕ್ಬೇಕು?
ನಾವು ಈಗ ಹತ್ತು ತಿಂಗಳಾಗುವಾಗ ಜೋಡಿ ಬಿಡ್ತೇವೆ.
ಹಾ
ಜೋಡಿ ಬಿಟ್ಟು ಒಂದು ಮೂರು ತಿಂಗಳ ಒಟ್ಟಿಗೆ ಇಡ್ತೇವೆ, ಗಂಡು ಮರಿ ಒಟ್ಟಿಗೆ ಇಡ್ತೇವೆ.
ಹಾ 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 ಹಾ.
ಮತ್ತೆ ನಾವು ಬೇರೆ ಹಾಕ್ತೇವೆ
ಅದಕ್ಕೆ ಎಷ್ಟು ಇದು ಕ್ರಾಸ್ ಆಗಿ ಎಷ್ಟು ಮರಿ ಇಡ್ಲಿಕ್ಕೆ ಎಷ್ಟು ಟೈಮ್ ತಗೊಳ್ತದೆ?
ಮರಿ ಇಡ್ಲಿಕ್ಕೆ.
ಹಾ
ಅಂದ್ರೆ ಮೂ ಒಂಬತ್ತು ತಿಂಗಳು ಬೇಕಾಗ್ತದೆ ಒಟ್ಟಿಗೆ ಮರಿ ಇಡ್ಲಿಕ್ಕೆ.
ಹಾ ಹಾ. ಮರಿ ಇಡ್ಲಿಕ್ಕೆ ಕ್ರಾಸ್ ಆಗಿ ಮರಿ ಇಡ್ಲಿ ಮೂರು ತಿಂಗಳಲ್ಲಿ ಆಗ್ತದ.
ಕ್ರಾಸ್ ಆಗಿ ಮೂರು ತಿಂಗಳಲ್ಲಿ ನಮ್ಮ ಇಡ್ತದೆ ಇರ್ತದೆ ಇರ್ತದೆ.
ಹೌದು. ಹಾ ಹಾ. ಬನ್ನಿ ನೋಡು ಆಚೆ.
ಇದು ಕೂಡ ಗಬ್ಬದಿ, ಇದು ಕೂಡ ಒಂದು ವಾರದೊಳಗೆ ಮರಿ ಮರಿ ಇಡ್ತದೆ.
ಹಾ, ಇದು ಕೂಡ ಗಬ್ಬದೆ ಮರಿ ಇಡ್ಬೋದಲ್ಲ. ಹಾ ಹಾ ಹಾ. ಇದು ಈಗ ಮರಿ ಮರಿಗಾಲ ಇದು.
ಇದು ಮರಿಗಳು.
ಹಾ ಹಾ ಹಾ. ಈ ಗೋಡೆಗಳನ್ನೆಲ್ಲ ಅದೇ ಇದು ಮಾಡಿದಂತಲ್ಲ ಕಾಣ್ತದೆ.
ಹೌದು
ಹಾ ಹಾ. ಅದೆಲ್ಲ ಗುದ್ದಿ ಅದನ್ನೆಲ್ಲ ತೆಗ್ದಿದೆ ಅಲ್ಲ.
ಹೌದು.
ಅದು ತುಂಬಾ ಸ್ಟ್ರಾಂಗ್ ಇರ್ತಲ್ಲ ಹಂದಿ.
ಹಾ, ಸ್ಟ್ರಾಂಗ್ ಕೋರೆ ಬರ್ತದೆ ಬರ್ತದೆ ಒಂದು ವರ್ಷ ಆಗುವಾಗ ಕೋರೆ ಬಂದೇ ಬರ್ತದೆ ಇದಕ್ಕೆ.
ಇದಕ್ಕೆ ಕೋ ಕೋರೆ ಎಲ್ಲ ಬರುದಿಲ್ಲ? ಕೋರೆ ಅಲ್ಲೆಲ್ಲ ಬರ್ತದ? ಹಾ ಹಾ ಹಾ. ಕೋರೆ ಬಂದ್ರೆಲ್ಲ ಬಾಕಿಯ ಇದಕ್ಕೆಲ್ಲ ಹಾಯ್ಲಿಕ್ಕೆ ಬರುದಿಲ್ಲ ಅದು.
ಇಲ್ಲೆಲ್ಲ ಹಾಗೆಲ್ಲ ಮಾಡುದು ನಾವಂದ್ರೆ ಯಾವಾಗಲೂ ಒಟ್ಟಿಗೆ ಇದ್ದ ಕಾರಣ
ಹಾ ಹಾ. ಅಲ್ಲಲ್ಲ, ಈ ಬೇರೆ ಚಿಕ್ಕ ಮರಿಗಳಿಗೆ ಹಂದಿಗಳಿಗೆ ಉಪದ್ರ ಮಾಡುದಿಲ್ಲ.
ಚಿಕ್ಕ ಮರಿಗೆ ಎಲ್ಲಿಗೆ ಮಾಡಿ ಮಾಡುದಿಲ್ಲ. ಹಾ, ಅದು ಅಂದ್ರೆ ವಿಜ್ಞಾನದಲ್ಲಿ ಭೂಮಿಯಲ್ಲಿ ಪ್ರಥಮ ಹುಟ್ಟಿದ್ದು ಹಂದಿ ಅಂತ ಈ ದೈವಗಳ ಇದರಲ್ಲಿ ಶಾಸ್ತ್ರದ ಹಾಗೆ.
ಹಾ ಹಾ. ಹ್ಮ್. ಹೌದೌದು. ಹಾ,
ಅಂದ್ರೆ ವಿಜ್ಞಾನದಲ್ಲಿ ಶುದ್ಧ ಪ್ರಾಣಿ ಹಂದಿಗಳಿ.
ಹಂದಿಗಳೇ.
ಅಂದ್ರೆ ಹಂದಿಗಳಿಗೆ ಹೇತಿರ್ತದೆಲ್ಲ ಅದು ಮೂಳೆ ಮೂಳೆಯಲ್ಲಿ ಹೋಗಿ ಇರ್ತದೆ.
ಹೌದು ಹೌದೌದು.
ಮತ್ತೆ ನಾವು ಆದಷ್ಟು ಶುಚಿತ್ವವನ್ನು ಕಾಪಾಡುವುದು ನಮ್ಮ ಕರ್ತವ್ಯ.
ಶೆಡ್ ಕೂಡ ಬಾರಿ ಕ್ಲೀನ್ ಮಾಡಿದೀರಾ, ಚೆನ್ನಾಗಿ ಇಟ್ಕೊಂಡಿದ್ದೀರಾ ನೀವು.
ಹೌದು, ಕ್ಲೀನ್ ಮಾಡ್ಲೇಬೇಕಾಗ್ತದೆ ನಾವು.
ಮತ್ತೆ ಯಾವುದೇ ಕೆಲಸದಲ್ಲಿ ಪ್ರೀತಿ ಇದ್ರೆ ಮಾತ್ರ ಅದು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ.
ಯಾವುದು ನಾವು ಅದಕ್ಕೆ ಪ್ರೀತಿ ಬೇಕು.
ಹೌದೌದು.
ಯಾವುದೇ ಹೈನುಗಾರಿಕೆ ಆಗಲಿ, ಹಂದಿ ಸಾಕಣೆ ಆಗಲಿ, ಆಡು ಸಾಕಣೆ ಆಗಲಿ, ನಮ್ಗೆ ಕೃಷಿಯಾಗಲಿ ಪ್ರೀತಿ ಇಟ್ಟು ನಾವು ಆ ಕೆಲಸ ಮಾಡಿದರೆ ಅದು ಖಂಡಿತ ಫಲಿತಾಂಶ ಖಂಡಿತ ನಮಗೆ ಬಂದೇ ಬರ್ತದೆ.
ಕೆಲಸ ಮಾಡ್ಬೇಕಾದ್ರೆ ಹ್ಮ್ ಹ್ಮ್ ಕೆಲಸ ಮಾಡಿದ್ರೆ ಫಲಿತಾಂಶ ಖಂಡಿತ ಅಂತ. ಹೌದು ಹೌದು.
ನೋಡಿ,
ಹಾ, ನೀವು ಮರಿ ಹಂದಿ ಕೂಡ ಸೇಲ್ ಮಾಡ್ತೀರಾ?
ಹಾ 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 ಮರಿಗಳನ್ನು ಸೇಲ್ ಮಾಡ್ತೇನೆ.
ಹಾ ಹಾ
ಅಂದ್ರೆ ಮರಿಗಳನ್ನು ಕೊಟ್ಟು ತುಂಬಾ ಜನ ಇಲ್ಲಿ ತಕೊಂಡು ಹೋಗಿದ್ದಾರೆ. ಈಗ ತಕೊಂಡು ಹೋಗಿ ತುಂಬಾ ಅವರು ಕೂಡ ನಮಗೆ ಫೋನ್ ಮೂಲಕ ಬರ್ತಿದ್ದಾರೆ, ನಿಮ್ಮ ಮಾಹಿತಿಯಿಂದ ನಾವು ಸ್ವಲ್ಪ ಇದರಲ್ಲಿ ಒಳ್ಳೇದಾಗಿದ್ದೇವೆ, ಒಳ್ಳೆ ಇನ್ಕ ಉತ್ಪತ್ತಿ ಬರ್ತದೆ ಅಂತ.
ಹಾ ಹಾ. ಈಗ ಎಷ್ಟು? ಹಾ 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 ಹಾ. ಅಲ್ಲೇ
ಆದ್ರೆ ನಾವು ಮಾತ್ರ ಒಳ್ಳೇದಾಗುದು, ಎಲ್ಲ ಯುವಕರೀಗ ಹಂದಿ ಸಾಕಣೆ ಆಡಾಗಲಿ ಹೈನುಗಾರಿಕೆ ಯಾಗ ಅವ್ರ ಇಚ್ಛಾಶಕ್ತಿ ಇದ್ರೆ ಹೌದೌದು ಮಾಡಿದರೆ ಹೌದು ಹೌದೌದು ಭಾವನೆ.
ಎಲ್ರು ಕೂಡ. ಹಾ, ಹೌದು. ಈ ಬೆಂಗಳೂರಿಗೆಲ್ಲ ಹೋಗುದಕ್ಕಿಂತ ಇಲ್ಲೇ ಏನಾದ್ರೂ ಮಾಡಿದ್ರೆ ಉತ್ತಮ ಅಂತ ನಿಮ್ಮ ಭಾವನೆ. ಹೌದು. ಎಷ್ಟು ಟೈಮ್ ಆಯ್ತು ಸರ್ ಅದಕ್ಕೆ, ಆ ಮರಿಗೆ?
ಅದಕ್ಕೆ ಇದ ಇದಕ್ಕೆ ಎರಡು ತಿಂಗಳಾಯ್ತು, ಎರಡು ತಿಂಗಳಾಯ್ತು ಇದಕ್ಕೆ.
ಹಾ, ಎರಡು ತಿಂಗಳಾಯ್ತು. ಹಾ, ಅದು ಗಂಡು ಮರಿಯಾ ಹೆಣ್ಣ?
ಇದು ಗಂಡು ಮರಿ.
ಹಾ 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 ಹಾ. ಸರಿ, ಅಲ್ಲಿ ಒಂದು ಉಂಟಲ್ಲ, ಅದು ಕೆಂಪು ಕಲರ್ ಇದು.
ಹೌದು, ಇದು
ಹಾ, ಇದು ಗಂಡು ಮರಿಗಳ ಎಲ್ಲ?
ಹಾ ಇದು ಗಂಡು ಮರಿ, ಎಲ್ಲ ಗಂಡು ಮರಿಗಳೇ, ಗಂಡು ಮರಿಗಳು.
ಹಾ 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 ಹಾ. ಇದು ಕೆಂಪು, ಇದು ಒಂದೇನಾ ಕೆಂಪು?
ಇದು ಕ್ರಾಸ್ ಕ್ರಾಸ್ ಮಾಡಲಿಕ್ಕೆ ಬಿಟ್ಟಿದ್ದೆ ನಾನು.
ಹಾ, ಕ್ರಾಸ್ ಮಾಡ್ಲಿಕ್ಕೆ ಇಟ್ಟದ್ದು.
ಇದರಲ್ಲಿ ಎರಡು ಗಂಡು ಎರಡು ಹೆಣ್ಣು ಕ್ರಾಸ್ ಆಗಿದೆ ಈಗ.
ಹಾ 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 ಹಾ
ಇದು ಎರಡು ಗಂಡು, ಅದು ಮತ್ತು ಇದು ಹೆಣ್ಣು.
ಹಾ ಹಾ.
ಕ್ರಾಸ್
ನಿಮಗೆ ಈ ಕೆಲಸ ಎಷ್ಟು ಸಮಯದಿಂದ ನೀವು ಎಷ್ಟು ಬೆಳಿಗ್ಗೆ ಎಷ್ಟು ಬೇಗ ಹೇಳ್ತೀರಾ ನೀವು?
ಬೆಳಿಗ್ಗೆ ಒಂದು ಐದು ಐದುವರೆಗೆ ಅಲ್ಲೇ ಬೇಕು ನಾನು.
ಹಾ ಹಾ, ಐದುವರೆಗೆ ಹೇಳ್ತೀರಾ ನೀವು?
ಹಾ ಹೇಳ್ತೀನಿ, ಡೈಲಿ ಐದುವರೆಗೆ ಹೇಳ್ತೇನೆ.
ಹಾ ಹಾ
ಮತ್ತೆ ನನಗಿದು ಮೊದಲು ಫುಡ್ ಹಾಕಿ ಮತ್ತೆ ಕ್ಲೀನ್ ಮಾಡಬೇಕು.
ಹಾ
ಒಂದು ಎಂಟೂವರೆ ಎಂಟು ಕಾಲುವರೆಗೆ ಆಗ್ತದೆ.
ಹಾ ಹಾ, ರಾತ್ರಿ.
ಮತ್ತೆ ನಾನು ಬೆಳಿ ಬೆಳಿಗ್ಗೆ ಹಾ ಕ್ಲೀನ್ ಮಾಡಲಿಕ್ಕೆ, ಮತ್ತೆ ಸಂಜೆ ಮತ್ತೆ ನನ್ನ ನನ್ನ ಕೆಲಸಕ್ಕೆ ಹೋಗ್ತೇನೆ.
ಹಾ, ಬೆಳಿಗ್ಗೆ ಬೆಳಿಗ್ಗೆ ಶೆಡ್ ಒಮ್ಮೆ ಕ್ಲೀನ್ ಮಾಡ್ಲಿಕ್ಕೆ. ಹಾ, ಮಕ್ಕಳು ಕೂಡ ನಿಮಗೆ ಸಹಕಾರ ಮಾಡ್ತಾರಾ?
ಮಕ್ಕಳು ಸಹಕಾರ ಉಂಟು.
ಹಾ ಹಾ
ಮಕ್ಕಳಿಗೆ ಕಾಲೇಜು, ಒಬ್ಬ ಸಣ್ಣವ ಬ್ಯಾಂಗ್ಳೂರಲ್ಲಿ ಕಂಪನಿಯಲ್ಲಿದ್ದಾನೆ, ಜಾಬಲ್ಲಿದ್ದಾನೆ.
ಹಾ, ಜಾಬಲ್ಲಿ ಇದ್ದೇನೆ. ಹಾ ಹಾ
ಮತ್ತೆ ದೊಡ್ಡವಾಗ ಎಲ್ ಎಲ್ ಬಿ ವಿವೇಕಾನಂದ ಪುತ್ತೂರಲ್ಲಿ ಕಾಲೇಜಿನಲ್ಲಿ ಈಗ ಲಾಸ್ಟ್ ಲಾಸ್ಟ್ ಇಯರ್ಗೆ ಎಲ್ ಎಲ್ ಬಿ ಅನ್ನು ಮಾಡ್ತಿದ್ದಾನೆ ಈಗ.
ಹಾ ಹಾ, ವ್ಯಾಸಂಗ ಮಾಡ್ತಿದ್ದೇನೆ. ಹಾ ಸರ್, ಇದು ಯಾ- ಯಾ- ಯಾಕಾಗಿ ಇದು ಈ ತರ ಲಾಕ್ ಮಾಡ್ತೀರಾ ನೀವು?
ಈ ಕ ಈ ತರ ಅಂದ್ರೆ ಈ ಗೇಟ್ ಉಂಟಲ್ಲ, ಗೇಟ್ ಕೇವಲ ಅದು ಆಚೆಯಿಂದ ಒಮ್ಮೊಮ್ಮೆ ಹಾಕುವಾಗ ಅದು ಸ್ವಲ್ಪ ಲೂಸ್ ಆಗ್ತದೆ.
ಹಾ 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 ಹಾ, ಲಾಕ್ ಮಾಡದಿದ್ರೆ ಅದು ಎಬ್ಬಿಸ ಅಂತ ಕಾಣ್ತದೆ.
ಆ ಅದು ಲೂಸ್ ಆಗಿ ಹೊರಗೆ ಬಂದ್ರೆ ಹಂದಿಗಳು ಹೊರಗೆ ಬರ್ತವೆ.
ಹಾ ಹಾ ಹಾ
ಹೊರಗಲು ಹೊರಗೆ ಬಂದರೂ ಕೂಡ ಏನು ಸಮಸ್ಯೆ ಇಲ್ಲ, ಅಂದ್ರೆ ಪಾಪ ಹಂದಿಗಳು ಆ ಉಪದ್ರ ಏನಿಲ್ಲ.
ಹಾ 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 ಹಾ, ಏನು ಉಪದ್ರ ಮಾಡೋದಿಲ್ಲ, ಅದರಷ್ಟಿಗೆ ಇರ್ತದೆ.
ಅದರಷ್ಟೇ ನಾನು ಬಂದು ಗೇಟ್ ತೆಗೆ ಓಪನ್ ಮಾಡಿದರೆ ಬಂದು ಒಳಗೆ ಹೋಗ್ತದೆ, ಅದೇನು ಸಮಸ್ಯೆ ಇಲ್ಲ ನಮಗೆ.
ಹಾ, ನೀವೊಂದು ಈ ನಮ್ಮ ಚಾನೆಲ್ ಮುಖಾಂತರ ಯುವ ಜನತೆಗೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ ನೀವು? ಅಂದ್ರೆ
ಜನಗಳಂದ್ರೆ ನಾನು ಮಾತ್ರ ಇದು ಹೈನುಗಾರಿಕೆಗಳಲ್ಲಿ ಹಂದಿ ಸಾಕಣೆ ಆಡು ಸಾಕಣೆ ಒಳ್ಳೇದಾಗುದಲ್ಲ, ಎಲ್ಲ ನಮ್ಮ ಜನರುಂಟಲ್ಲ, ಯಾವುದೇ ಒಂದು ಹೊರಗೆ ಹೋಗುವುದಕ್ಕಿಂತ ನಮ್ಮ ಸೋ ಹೊರಗೆ ಸೋಮಾರಿತನ ಮಾಡುವುದಕ್ಕಿಂತ ಇದನ್ನೆಲ್ಲ ಮಾಡಿದರೆ ಮನೆಯಲ್ಲಿ ಒಂದು ಕೃಷಿಯಾಗಲಿ, ತಂದೆ ತಾಯಿಯಾಗಲಿ ಒಟ್ಟಾಗಲಿ, ಮಕ್ಕಳು ಒಟ್ಟಿಗೆ ಒಂದೇ ಕುಟುಂಬದ ಒಟ್ಟಿಗೆ ಜೀವನ ಸಾಗಿಸಿಕೊಂಡು ರೀತಿಯಲ್ಲಿ ಇರುವಂತ ಒಂದು ಭಾವನೆಯನ್ನು ಇಟ್ಟುಕೊಂಡರೆ ಇದು ಒಳ್ಳೆಯ ಕೆಲಸ, ಸೂಕ್ತ.
ಹಾ ಹಾ ಹ್ಮ್ ಸೋಮಾರಿತನ ಮಾಡೋದಕ್ಕಿಂತ ಈ ತರದ ಕೆಲಸ. ಹ್ಮ್ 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 ಸೂಕ್ತ ಕೆಲಸ.
ಇದು ಸೂಕ್ತ ಅಂದ್ರೆ ಅದು ಏನು ಅದರಲ್ಲಿ ಸಮಸ್ಯೆ ಇಲ್ಲ, ಖಂಡಿತವನ್ನು
ಹೌದು. ಇದು ಅದರ ತ್ಯಾಜ್ಯವನ್ನು ನೀವು ಇದಕ್ಕೆ ಅಡಿಕೆ ಮರಕ್ಕೆ ಕೂಡ ಹಾಕ್ತೀರಲ್ಲ, ಅದಾಗ್ತದಲ್ಲ ಗೊಬ್ಬರ, ಒಳ್ಳೆ ಗೊಬ್ಬರ ಅಲ್ಲ?
ಹಾಕ್ತೇನೆ. ಭಾರಿ ಒಳ್ಳೇದು ಅದು. ಗೊಬ್ಬರ ಈ ತೋಟಕ್ಕೆಲ್ಲ ನಾನು ಹಾಕ್ತೇನೆ.
ಅದು ನಾನು ಕೇಳ್ಪಟ್ಟಿದ್ದೇನೆ, ಅದಕ್ಕೆ ನಿಮ್ಮೊಟ್ಟಿಗೆ ಅದನ್ನು ಕೇಳಿದೆ.
ಹೌದೌದು, ಭಾರಿ ಒಳ್ಳೇದು ಇದರ ಗೊಬ್ಬರ. ಅಂದ್ರೆ ನಮ್ಮಲ್ಲಿ ಬೇರೆ ಕೇಳಿದರೆ ಗೊಬ್ಬರ ಕೊಡ್ತಿರತ್ತ, ನಾನು ಯಾರಿಗೆ ಇದರ ಗೊಬ್ಬರ ಕೊಡುವುದಿಲ್ಲ, ನಾನೇ ನನ್ನ ನಮ್ಮ ತೋಟಕ್ಕೆ ಹಾಕ್ತಿದ್ದೇನೆ.
ಹಾ, ಹೌದು. ಹಾ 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 ಹಾ
ಅದರಲ್ಲಿ ತುಂಬಾ ನಮಗೆ ಪ್ರಯೋಜನ ಇದೆ.
ಹಾ. ನಮ್ಮೊಟ್ಟಿಗೆ ಇಷ್ಟೊತ್ತು ಈ ಚಾನೆಲ್ನ ಮುಖಾಂತರ ನಮಗೆ ಈ ಮಾಹಿತಿಗಳನ್ನು ಹಂಚಿದ್ದೀರಾ ನೀವು. ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಾ. ಧನ್ಯವಾದಗಳು ಸರ್ ನಿಮಗೆ.
ಧನ್ಯವಾದ.